Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗಿಗೆ welcome ಮಾಡ್ತಾ ಇವತ್ತಿನ ರೆಸಿಪಿ ಏನು, ಹಾಗೆ ಏನೆಲ್ಲ ಆಯಿತು ಅಂತ ನಾವು ನೋಡೋಣ. ತುಂಬ ಟೇಸ್ಟಿಯಾಗಿರೋ ಒಂದು ಅವಿಲ್ ಮಿಲ್ಕ್ ಇದು ರೆಸಿಪಿ ಕೂಡ ಇದೆ. ಹಾಗೆ ಒತ್ತು ಶಾವಿಗೆ, ಸೇಮೆ ಅಂತ ಹೇಳ್ತೀವಿ ನಾವು. ಸೊ ಕನ್ನಡದಲ್ಲಿ ಒತ್ತು ಶಾವಿಗೆ ಹೇಳ್ತೀವಲ್ವ, ಸೊ ಅದನ್ನು ಕೂಡ ಇಲ್ಲಿ ನಾನು ಮಾಡ್ತಾ ಇದ್ದೇನೆ. ಸೊ ಅದು ಹೇಗೆ ಏನು ಅಂತ, ಯಾವ ಥರ ಮಾಡೋದಂತ ಇಲ್ಲಿ ನೋಡೋಣ. ಹಾಗೆ ಸೇಮೆಗೆ ನಾನು ಇಲ್ಲಿ ಪ್ರಾನ್ಸ್ ಕರಿ ಮಾಡಿದ್ದೀನಿ, ಅದರ ರೆಸಿಪಿ ಇಲ್ಲ. ಓಕೆ, ಹಾಗೆ ರೆಸಿಪಿ ಏನಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಅವಿಲ್ ಮಿಲ್ಕ್ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೇನೆ. ಸೊ ಅದಕ್ಕೆ ನಾನು 4 ಬನಾನ ತಗೊಂಡಿದ್ದೀನಿ, ಬಾಳೆಹಣ್ಣನ್ನು ತಗೊಂಡಿದ್ದೇನೆ. ಸೊ ರುಚಿಗೆ ಬೇಕಾದಷ್ಟು ಸಕ್ಕರೆ, ಸ್ವೀಟಿಗೆ ಎಷ್ಟು ಬೇಕು ಅಷ್ಟು ಸಕ್ಕರೆಯನ್ನು ಹಾಕಿ ಬಾಳೆಹಣ್ಣು ಉಂಟಲ್ವ, ಅದ್ರ ಜೊತೆ ನಾವು ಕ್ರಷ್ ಮಾಡೋಣ. ಕುಟ್ಟಿನೇ ಮಾಡಬೇಕಿದು, ಮಿಕ್ಸಿ ಜಾರಿಗೆಲ್ಲ ಹಾಕಿದ್ರೆ ಅಷ್ಟು ಚೆನ್ನಾಗಾಗಲ್ಲ. ಆದ ನಂತರ ಇದಕ್ಕೆ ಅವಿಲ್ ಮಿಲ್ಕ್ ಅಲ್ವ, ಸೊ ಅದಕ್ಕೆ ಅವಲಕ್ಕಿ ಬೇಕು. ಸೊ ಅದನ್ನು ನಾನು ಒಂದು ಕಪ್ಪಷ್ಟು ತಗೊಂಡು ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ. ರೋಸ್ಟ್ ಮಾಡಿ ಅನ್ನೋದು ಕೆಂಪು ಬಣ್ಣ ಬರಬೇಕಂತಿಲ್ಲ, ಕೈಯಲ್ಲಿ ಹಿಡಿಯುವಾಗ ಕಟ್ಟಾಗಬೇಕು, ಎರಡು ಭಾಗದಾಗಿ ಆದರೆ ಕ್ರಿಸ್ಪಿ ಥರ ಆಗ್ತದೆ, ಅವಾಗ ಇದು ರೋಸ್ಟ್ ಆಗಿದೆ ಅಂತ. ಸೊ ಅದನ್ನು ತೆಗೆದು ಒಂದು ಸೈಡಲ್ಲಿ ಯಾವಾಗಲೇ ಇಡಬೇಕು, ಪ್ಯಾನಲ್ಲೇ ಬಿಡಬಾರ್ದು, ಅದು ಕಪ್ಪು ಬಣ್ಣ ಆಗ್ತದೆ. ಸೊ ನಾನಿವಾಗ ಬಾಳೆಹಣ್ಣು ಮತ್ತು ಸಕ್ಕರೆಯನ್ನು ಈ ಥರ ಪೇಸ್ಟ್ ಥರ ಮಾಡಿದ್ದೀನಿ. ಸೊ ಇವಾಗ ನಾವು ಅದನ್ನು ಯಾವ ಥರ ಪ್ರೆಸೆಂಟೇಷನ್ ಮಾಡೋದಂತ ನೋಡೋಣ. ಸೊ ಇವಾಗ ನಾನು ಇದಕ್ಕೆ ಒಂದು ಗ್ಲಾಸ್ಗೆ ಸ್ವಲ್ಪ ಬಾಳೆಹಣ್ಣು ಉಂಟಲ್ವ, ಅದನ್ನು ಹಾಕ್ತಾಯಿದ್ದೇನೆ. ಬಾಳೆಹಣ್ಣದು ಪೇಸ್ಟ್ ಹಾಕ್ತಾಯಿದ್ದೇನೆ. ನಾನಿಲ್ಲಿ ಬ್ಲೂಬೆರಿ ಫ್ಲೇವರ್ ಮಾಡ್ತಾಯಿದ್ದೇನೆ, ನಿಮಗೆ ಯಾವ ಫ್ಲೇವರ್ ಬೇಕೋ ಅದನ್ನು ಕೂಡ ಮಾಡ್ಬೋದು. ಹಾಗೆ ಸ್ವಲ್ಪ ಅವಲಕ್ಕಿ ಹಾಕ್ತಾಯಿದ್ದೇನೆ, ಎಷ್ಟು ಬೇಕೋ ಅಷ್ಟು ಹಾಕಿ, ನಿಮ್ಮ ಕ್ವಾಂಟಿಟಿಗೆ ಹೇಗೆ ಬೇಕೋ ಆ ಥರ ಹಾಕಿ. ನಾನಿಲ್ಲಿ ಒಂದೇ ಒಂದು ಗ್ಲಾಸ್ ಮಾಡ್ತಾ ಇರೋದು. ಈ ಥರ ಎಲ್ಲ ಕುಡಿದ್ರೆ ಶೀತ ಎಲ್ಲ ಜಾಸ್ತಿ ಆಗ್ತದೆ, ಮಕ್ಕಳಿಗೆಲ್ಲ ಹುಷಾರಿರಲಿಲ್ಲ ನಾನು ಇದು ಮಾಡುವ ದಿವಸ. ಇದು ಮಾಡಿದ್ದು ಅಂದರೆ ನಾನು ಆ್ಯಕ್ಚುಲಿ ಒಂದು 1 ವೀಕ್ ಆಯಿತು, ರೆಸಿಪಿ ಇವಾಗ ಹಾಕ್ತಾಯಿದ್ದೀನಿ. ಹಾಗೆ ನನ್ನ ಹತ್ರ ಕಾರ್ನ್ಫ್ಲೇಕ್ಸ್ ಇತ್ತು, ಸೊ ಅದನ್ನು ಕೂಡ ಹಾಕ್ತಾ ಇದ್ದೇನೆ ಒಂದು 3 ಟೇಬಲ್ ಸ್ಪೂನಷ್ಟು. ಆದಮೇಲೆ ಡ್ರೈ ಫ್ರೂಟ್ಸ್ ಯಾವ್ದು ಬೇಕೋ ಅದನ್ನು ಹಾಕ್ಬೋದು. ನಾನು ಸ್ವಲ್ಪ ಟುಟಿ ಫ್ರೂಟಿ ಹಾಕ್ತಾಯಿದ್ದೇನೆ, ಹಾಗೆ ಆಲ್ಮಂಡ್ ಹಾಕ್ತಾಯಿದ್ದೇನೆ, ಬಾದಾಮಿ, ಹಾಗೆ ಒಣ ದ್ರಾಕ್ಷಿ ಕಪ್ಪು ಬರ್ತದಲ್ವ ಅದನ್ನು ಕೂಡ ಹಾಕ್ತಾ ಇದ್ದೇನೆ. ಮತ್ತು ಕಡಲೆ, ನೆಲೆ ಕಡಲೆ ಬರ್ತದೆ, ಅದನ್ನು ಕೂಡ ಹಾಕ್ಬೋದು, ನಾನು ಅದನ್ನು ಹಾಕಲಿಲ್ಲ. ಸೊ ಆದ ನಂತರ ಇದಕ್ಕೆ ನಾನು ಒಂದು ಕಪ್ ಐಸ್ ಕ್ರೀಮ್ ಉಂಟಲ್ವ, ಐಸ್ ವ್ಯಾನಿಲ್ಲಾ ಫ್ಲೇವರ್ ಇದ್ದು ಅದನ್ನು ಹಾಕ್ತಾ ಇದ್ದೇನೆ ಒಂದು ಸ್ಕೂಪಷ್ಟು. ಸೊ ಇದೇ ಥರ ಮಾಡಿ ತುಂಬಾ ಚೆನ್ನಾಗಿ ಆಗ್ತದೆ. ಆದ ನಂತರ ಬ್ಲೂಬೆರಿ ಕ್ರಷ್ ಉಂಟಲ್ವ, ಅದನ್ನು ಅದು ಬೇಕಿದ್ದರೆ ನೀವು ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಿಮಗೆ ಬೇಕಿದ್ದರೆ, ಅಂದರೆ ಫ್ಲೇವರಿಗೆ ಬೇಕಿದ್ದರೆ ಹಾಕ್ಬೋದು. ಇದು ನಾನು ಬ್ಲೂಬೆರಿ ಫ್ಲೇವರ್ ಮಾಡೋದ್ರಿಂದ ಬ್ಲೂಬೆರಿ ಕ್ರಷನ್ನು ಹಾಕ್ತಾಯಿದ್ದೇನೆ. ಸ್ವಲ್ಪ ಬೂಸ್ಟ್ ಹಾಕ್ತಾಯಿದ್ದೇನೆ, ಬೂಸ್ಟ್ ಅಥವಾ ಹಾರ್ಲಿಕ್ಸ್ ಯಾವ್ದು ಬೇಕಾದರೆ ಹಾಕ್ಬೋದು. ಹಾಗೆ ಕೋಲ್ಡ್ ಆಗಿರುವ ಹಾಲು ಉಂಟಲ್ವ, ಅದನ್ನು ನಾವು ಇದಕ್ಕೆ ಹಾಕಬೇಕು. ತುಂಬ ಕೋಲ್ಡಾಗಿ ಇದನ್ನು ತಿನ್ನಲಿಕ್ಕೆ ಚೆಂದ ಆಗುತ್ತೆ. ಸೊ ಅದ ನಂತರ ಸೇಮ್ ಪ್ರೊಸೀಜರ್, ಇದೇ ಥರ ನಾವು ಮೊದಲಿಗೆ ಯಾವ ಥರ ಮಾಡಿದ್ವಿ ಅದೇ ಥರ ಮಾಡಿದ್ರಾಯ್ತು. ಅವಲಕ್ಕಿ, ಕಾರ್ನ್ಫ್ಲೇಕ್ಸ್, ಹಾಗೆ ಎನಿ ಡ್ರೈ ಫ್ರೂಟ್ಸ್ ನಿಮಗೆ ಯಾವುದು ಇಷ್ಟ ಆಗುತ್ತೆ ಆ ಡ್ರೈ ಫ್ರೂಟ್ಸ್, ಮೇಲ್ಗಡೆ ಐಸ್ ಕ್ರೀಮನ್ನು ಹಾಕಿ ಚಿಲ್ಲಾಗಿರುವ ಒಂದು ಅವಿಲ್ ಮಿಲ್ಕ್ ಉಂಟಲ್ವ, ಅದು ನಮ್ಮ ಶಾಪಿಂದ ಬೈ ಮಾಡೋದಕ್ಕಿಂತ ಇದು ತುಂಬಾ ಚೆನ್ನಾಗಿ ಆಗ್ತದೆ. ಮನೆಯಲ್ಲೇ ಮಾಡಬೇಕು ಆ್ಯಕ್ಚುಲಿ. ಮನೆಯಲ್ಲಿ ಮಾಡಿದರೆ ಅಂದರೆ ತುಂಬಾ ಒಂದು ಟೇಸ್ಟಿಯಾಗಿರುತ್ತೆ, ಹಾಗೆಯೇ ಹೈಜೀನಿಕ್ಕಾಗಿ ಇರುತ್ತೆ. ಯಾವ ಥರ ಮಾಡ್ತಾರೆ ಅದೇನು ಇರಲ್ಲಲ್ವ, ನಾವೇ ಮಾಡೋದಲ್ವ. ಸೊ ನಾವು ಹೊರಗಡೆ ತಿಂತೀವಿ ಇಲ್ಲ ಅಂತಲ್ವ, ಸೊ ಆದರೂ ಕೂಡ ಮನೆಯಲ್ಲಿ ಮಾಡಿದರೆ ಇನ್ನೂ ಚೆನ್ನಾಗಿ ಆಗ್ತದೆ. ಸೊ ಈ ಒಂದು ರಂಜಾನ್ ಟೈಮಲ್ಲಿ ನೀವು ಇದನ್ನು ಕೂಡ ಟ್ರೈ ಮಾಡಿ ಮನೆಯಲ್ಲಿ. ಸೊ ತುಂಬಾ ಚೆನ್ನಾಗಿ ಆಗುತ್ತೆ. ನಿಮಗೆ ಫ್ಲೇವರ್ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಕ್ರಷ್ ಹಾಕೋದ್ರ ಬದಲು ಬೂಸ್ಟ್ ಅಥವಾ ಹಾರ್ಲಿಕ್ಸ್ ಹಾಕಿ ಕೂಡ ಸರ್ವ್ ಮಾಡ್ಬೋದು. ಇಲ್ಲಾಂದರೆ ಫ್ಲೇವರ್ ಡಿಫ್ರೆಂಟಾಗಿ ಕೂಡ ಮಾಡ್ಬೋದು. ಮ್ಯಾಂಗೋ ಫ್ಲೇವರ್, ಮೂಸಂಬಿ ಫ್ಲೇವರ್, ಈ ಥರ ಫ್ಲೇವರ್ಸ್ ಬರ್ತದಲ್ಲ, ಯಾವ್ದು ಕೂಡ ನಿಮಗೆ ಮಾಡ್ಬೋದು. ಸೊ ನಾನು ಇದನ್ನು ತಿಂತಾ ಇದ್ದೇನೆ. ನಾನು ಒಬ್ಬಳೇ ಇರೋದು, ಮಕ್ಕಳಿಗೆ ಕೊಡಲಿಲ್ಲ, ಅವರನ್ನು ಮದ್ರಸಿಗೆ ಕಳಿಸಿ, ಅವರಿಗೆ ತಿಂದರೆ ಆಗಲ್ಲ, ಹಾಗೂ ನನಗೊಂದು ರೆಸಿಪಿ ಕೂಡ ಬೇಕಿತ್ತು. ಸೊ ಹಾಗಾಗಿ ನಾನು ಮಾಡಿ ಒಂದು ಗ್ಲಾಸ್ ಒಬ್ಬಳಿಗೆ ತಿನ್ನಲಿಕ್ಕೆ ಕೂಡ ಆಗಲ್ಲ, ತುಂಬಾ ಫಿಲ್ಲಿಂಗ್ ಕೂಡ ಉಂಟಲ್ವ ಅದರಲ್ಲಿ. ಸೊ ಹಾಗೆ ತುಂಬ ಟೇಸ್ಟಿಯಾಗಿತ್ತು. ಸೊ ಹಾಗೆಯೇ ಇವತ್ತು ಹಾಗೆಯೇ ನಂದು ರಮದಾನ್ ಕ್ಲೀನಿಂಗ್ ಎಲ್ಲ ಪೆಂಡಿಂಗ್ ಇತ್ತು. ಯಾಕೆಂದರೆ ಮಕ್ಕಳಿಗೆ ಹುಷಾರಿರಲಿಲ್ಲ, ಸೊ ಮಾಡಲಿಕ್ಕೆ ಕೂಡ ಮನಸ್ಸಿರಲಿಲ್ಲ. ಲಾಸ್ಟ್ ವೀಕ್ ಆ್ಯಕ್ಚುಲಿ ಇದು ಸಂಡೇ ದಿವಸ ನಾನು ಕ್ಲೀನಿಂಗ್ ಮಾಡೋದು ಮನೆಯನ್ನೆಲ್ಲ. ಅವತ್ತು ಕ್ಲೀನಿಂಗ್ ಮಾಡಿ ಎಲ್ಲ ಕಂಪ್ಲೀಟ್ ಆದ ನಂತರ ಹಸಿವಾಗ್ತಾಯಿತ್ತು, ಹಾಗೆ ಫುಡ್ ಏನು ಮಾಡಲಿಲ್ಲ. ಸೊ ಇವರ ಮಕ್ಕಳು ಏನು ಹೇಳಿದರು, ತಂದೆ ಕಾಲ್ ಮಾಡಿ ಹೇಳ್ತಾಯಿದ್ರು ಹಸಿವಾಗ್ತಾ ಇದೆ, ಏನಾದರೂ ಆರ್ಡ್ರ್ ಮಾಡಿ ಕೊಡಿ ಅಂತ. ಸೊ ಮಕ್ಕಳು ಹಾಗೆ ಫ್ರೈಡ್ ಚಿಕನ್ ಆರ್ಡ್ರ್ ಮಾಡಿದರು, ಹಾಗೆ ನಾನು ಚಿಕನ್ ಬಿರಿಯಾನಿ ತಿಂದ್ವಿ. ತುಂಬಾ ಚೆನ್ನಾಗಿತ್ತು. ಅರೇಬಿಯನ್ ಮ್ಯಾಕ್ಸಿಕೋ ಇಲ್ಲಿ ನಮ್ಮ ಹತ್ತಿರನೇ ಇದೆ, ಅವರದ್ದು ತುಂಬಾ ಟೇಸ್ಟಿಯಾಗಿದೆ. ಮತ್ತು ನಾನಿಲ್ಲಿ ಪೈನಾಪಲ್ ಮೊಜಿಟೋ ಕೂಡ ತರಿಸಿದ್ದೆ. ಸೊ ತುಂಬಾ ಚೆನ್ನಾಗಿತ್ತು. ಅದೆಲ್ಲ ತಿಂದಾದ ನಂತರ ನಾನು ಮಗನಿಗೆ ಹುಷಾರಿಲ್ಲ ಅಂತೇಳಿ ಮನೆಗೇ ಹೋಗಿದ್ದೆ, ತಾಯಿ ಮನೆಗೆ ನೈಟು. ಸೊ ಅದಾದಮೇಲೆ ನನ್ನ ಸಿಸ್ಟರ್ ಫಂಕ್ಷನ್ ಆದಮೇಲೆ ಬಂದದ್ದು. ಸೊ ಇದು ಯಾವಾಗ ಅಂದರೆ ನಾನು ಸ್ಯಾಟರ್ಡೆ ನೈಟ್ ಮೆಹಂದಿ ಹಾಕಿದ್ದು ನಾನು ಕೈಗೆ. ತುಂಬ ದಿವಸ ಆಯಿತು ಮೆಹಂದಿ ತರಿಸಿದ್ದೆ ನಾನು. ಆ್ಯಕ್ಚುಲಿ ನನ್ನ ಸಿಸ್ಟರದ್ದು ಫಂಕ್ಷನ್ ಇತ್ತಲ್ವ, ಅವಾಗ ಹಾಕೋಣಂತ. ಅವತ್ತು ಒಂಥರ ಮೂಡಿರಲಿಲ್ಲ ಹಾಕಲಿಕ್ಕೆ. ಸೊ ಅವತ್ತು ನಾನು ಹಾಕಲಿಲ್ಲ, ಅದಕ್ಕೆ ನಾನು ಸ್ಯಾಟರ್ಡೆ ನೈಟ್ ಅದನ್ನು ಹಾಕ್ತಾಯಿರೋದು. ಹಾಗೆ ಸ್ಯಾಟರ್ಡೆ ದಿವಸ ಕೂಡ ಒಂದು ಫಿನಿಶ್ ಆಯಿತು. ಅದ ನಂತರ ಸಂಡೇ ಮಕ್ಕಳು ಇದ್ದ ದಿವಸ ಅಲ್ವ, ಅವರೆಲ್ಲ ಮಲಗಿದ್ರು. ನಾನು ಮತ್ತು ನನ್ನ ಬೇಬಿ ಇದ್ದೆ ಅಲ್ವ, ಅವನು ತೆಗೆದು ಅಲ್ಲಿ ನಾನು ಸೆಟ್ಟಿಂಗ್ ಮಾಡಿಟ್ಟಿದ್ದೆಲ್ಲ ಕ್ಲೀನಿಂಗ್ ಮಾಡಿ, ಸೊ ಅಲ್ಲಿದ್ದ ಸೋಡಾ ಹುಡಿ ಉಂಟಲ್ವ, ಅಡುಗೆ ಸೋಡಾ, ಅದನ್ನೆಲ್ಲ ಕೆಳಗೆ ಚೆಲ್ಲಿ ಬಿಟ್ಟ. ಸೊ ಕೋಪನೂ ಬಂತು, ಮತ್ತೇನು ಮಾಡಲಿಕ್ಕಾಗಲ್ಲ, ಮಗು ಅಲ್ವಾ. ಸೊ ಹಾಗೆ ನಾನು ಅದನ್ನು ಕ್ಲೀನ್ ಮಾಡಿ ನಿಮ್ಮ ಜೊತೆ ನಾನು ಸೆಟ್ಟಿಂಗ್ ಮಾಡಿದೆಲ್ಲ ಸ್ವಲ್ಪ ತೋರಿಸ್ತಾ ಇರೋದು. ಹಾಗೆ ಫೈನಲಿ ನಂದು ರಂಜಾನ್ ಕ್ಲೀನಿಂಗ್ ಕಂಪ್ಲೀಟ್ ಕೂಡ ಆಯಿತು. ಸೊ ಮತ್ತೇನು ಸಂಡೇದು ಬ್ರೇಕ್ಫಾಸ್ಟಿಗೆಲ್ಲ ರೆಡಿ ಮಾಡಬೇಕಂತ ಹೇಳಿ ಹೋಗುವಾಗ ಇಲ್ಲಿ ಮೆಹಂದಿ ಕಲರ್ ತೋರಿಸೋಣ ಅಂತ ಸಂಡೇ ಸ್ಯಾಟರ್ಡೆ ದಿವಸ ಇಟ್ಟದಲ್ಲ, ಜಾಸ್ತಿ ಕಲರ್ ಬರಲಿಲ್ಲ.
ಮತ್ತೆ ಮತ್ತೆ ಬರ್ತದೆ ಅಂತ ನೋಡೋಣ, ಸಂಜೆ ಆಗುವಷ್ಟರಲ್ಲಿ ಎಷ್ಟು ಕಲರ್ ಬರ್ತದೆ ಅಂತ. ತುಂಬಾ ಖುಷಿ ಆಗ್ತದೆ ನನಗೆ ಮೆಹಂದಿ ಇಟ್ಟರೆ. ನಾನು ಆ್ಯಕ್ಚುಲಿ ನನ್ನ ಕೈ ನಾನೇ ಸಾವಿರ ಸಲ ನೋಡ್ತಾನೆ ಇದ್ದೇನೆ. ಆ್ಯಕ್ಚುಲಿ ಮೊದಲೆಲ್ಲ ನಾನು ಮೆಹಂದಿ ಇಡ್ತಾನೆ ಇದ್ದೆ. ಬೇಬಿ ಆದ ನಂತರ ನನಗೆ, ಅವನೇ ಆದ ನಂತರ ನನಗೆ ಮೆಹಂದಿ ಇಡಲಿಕ್ಕೇ ಆಗೋದಿಲ್ಲ. ಏಕೆಂದರೆ ಅವನ ಜೊತೆನೇ ಜಾಸ್ತಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಹಾಗೆ ಆಯಿಲ್ ಖಾಲಿಯಾಗಿದೆ ಅಂತ ಆಯಿಲ್ ಬಾಟಲ್ಗೆ ಫಿಲ್ ಮಾಡ್ತಾಯಿದ್ದೆ. ಮತ್ತು ಮಗುವಿಗೆ ಶೀತ ಇದೆಯಲ್ಲ, ಕೆಲವರು ಹೇಳ್ತಾರೆ ಶೀತ ಇದ್ದರೆ ಕಾಫಿ ಮಾಡಿ ಕೊಟ್ಟರೆ ಕಡಿಮೆ ಆಗ್ತದೆ ಅಂತ. ಸೊ ಅದಕ್ಕೆ ಲೈಟಾಗಿ ಪೌಡ್ರ್ ಹಾಕಿ, ಕಾಫಿ ಪೌಡ್ರ್ ಹಾಕಿ ಅವನಿಗೆ ಒಂದು ಗ್ಲಾಸ್ ಕಾಫಿ ಮಾಡಿ ಕೊಟ್ಟೆ. ಅವನೆಲ್ಲಿ ಕುಡಿತಾನೆ? ಅವನು ಕುಡಿಯಲ್ಲ, ಅವನು ಅರ್ಧ ಕುಡಿತಾನೆ, ಅರ್ಧ ನೆಲಕ್ಕೆ ಚೆಲ್ಲಿ ಎಲ್ಲ ಹಾಳು ಮಾಡಿ ಬಿಡ್ತಾನೆ. ಸೊ ಹಾಗೆ ನಾನು ಸೇಮೆ ಮಾಡಬೇಕಂತ ನಮ್ಮದು ಬಾಯ್ಲ್ಡ್ ರೈಸ್ ಇದು ಅಕ್ಕಿ ಉಂಟಲ್ವ, ಅದನ್ನು ನಾನು ಓವರ್ ನೈಟ್ ಸೋಕ್ ಮಾಡಿದ್ದೆ. ಮಾಡಿಟ್ಟಾಯಿತು ನನಗೆ. ಆ್ಯಕ್ಚುಲಿ ನಂದು ಸೇಮೆದ್ದು ಇದುಂಟಲ್ಲ ಮಷಿನ್, ಅದು ಹಾಳಾಗಿದ್ದೆ, ಅದು ನಂಗೆ ಗೊತ್ತೇ ಇಲ್ಲ. ಒಂದು ಕೋಣೆಯಲ್ಲಿ ಮೂಲೆಗೆ ಹಾಕಿ ಬಿಟ್ಟಿದೆ. ಸೊ ಅದು ಇವಾಗ ನಾನು ಅಕ್ಕಿಯನ್ನೆಲ್ಲ ಗ್ರೈಂಡರ್ಗೆ ಹಾಕಿ, ಏನು ಹಾಕಲಿಕ್ಕಿಲ್ಲ, ಇದು ನೆನೆಸಿಟ್ಟ ಅಕ್ಕಿ ಉಂಟಲ್ವ, ಇದ್ರದ್ದು ರೆಸಿಪಿ ಅಂತ ಜಾಸ್ತಿಯಾಗಿ ಹಾಕಲಿಲ್ಲ ನಾನು, ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ ನಿಮಗೆ. ಅಕ್ಕಿ ನೆನೆಸಿದ ಅಕ್ಕಿಯನ್ನು ವಾಶ್ ಮಾಡಿ, ಜಾಸ್ತಿ ನೀರು ಹಾಕಬಾರ್ದು, ಗ್ರೈಂಡರಿಗೆ ಹಾಕಿ ಬಿಡಬೇಕು. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿ, ನಾನು ಇವಾಗ ತೋರಿಸಿದಲ್ವ ಅಷ್ಟು ನೈಸಾಗಿ ನಾವು ಅದನ್ನು ಗ್ರೈಂಡ್ ಮಾಡಬೇಕು. ಆದ ನಂತರ ಇದನ್ನು ನಾವು ಗಟ್ಟಿ ಆಗಬೇಕಲ್ಲ, ಜಾಸ್ತಿ ನೀರು ಹಾಕಿದರೆ ನೀರು ನೀರು ಆಗ್ತದೆ. ಇವಾಗ ನೋಡಿ ನಂದು ಜಾಸ್ತಿ ನೀರೇನಾಗಲಿಲ್ಲ, ತುಂಬಾ ಟೈಮ್ ಹಿಡೀತು. ಗ್ರೈಂಡರೆಲ್ಲ ತುಂಬ ವರ್ಷ ಆಯಿತು, ತೆಗಿಲೇ ಇಲ್ಲ ನಾನು, ಮತ್ತೆ ಬೇಡ ಅಂತ ಹೇಳಿ. ಸೊ ಅದು ನಾವು ಗ್ರೈಂಡರ್ ಯೂಸ್ ಕೂಡ ಮಾಡೋದಿಲ್ಲ, ಏನಾದರೂ ಪೇಸ್ಟ್ ಮಾಡಿ ಹಾಕಿ ಅದನ್ನೇ ಮಾಡ್ತಾ ಇರೋದು ನಾನು. ಸೊ ಇವಾಗ ಯೂಸ್ ಮಾಡುವಾಗ ತುಂಬ ಟೈಟಾಗಿತ್ತು. ಸೊ ಇದನ್ನು ಈ ಥರ ಮಾಡಬೇಕು, ಫ್ರೈ ಮಾಡಿ, ಅಂದರೆ ಬಿಸಿ ಮಾಡಬೇಕು ಸ್ವಲ್ಪ. ಆವಾಗ ಸ್ವಲ್ಪ ಗಟ್ಟಿ ಆಗ್ತದೆ, ಈ ಥರ ಆಗ್ತದಲ್ವ, ಆವಾಗ ನಮಗೆ ಉಂಡೆ ಮಾಡಲಿಕ್ಕೆ ಈಸಿ ಆಗ್ತದೆ. ಇದನ್ನು ನಾವೊಂದು ಪ್ಲೇಟಿಗೆ ಹಾಕಬೇಕು ತಣ್ಣಗೆ ಆಗಲಿಕ್ಕೆ. ಹಾಗೆ ಇದು ನಮ್ಮ ಚೈಲ್ಡ್ಹುಡ್ ಮೆಮೊರಿ. ಈ ಥರ ಅಮ್ಮ ಮಾಡ್ತಾ ಇರುವಾಗ, ತಾಯಿ ನಮ್ಮ ಮಾಡ್ತಾರಲ್ವ ಸೇಮೆ ಪಿಂಡೆ ಎಲ್ಲ, ಅವಾಗೆಲ್ಲ ಈ ಥರ ಮಾಡಿಯೇ ಮಾಡೋದು. ಸೊ ಇದನ್ನು ನಾವು ತಿಂತಾ ಇದ್ವಿ, ಲಾಸ್ಟ್ ಪ್ಯಾನಲ್ಲಿ ಉಳಿತದಲ್ವ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಹಾಗೆ ನಾನಿಲ್ಲಿ ಸೇಮಿಗೆ ಪಿಂಡೆ ಮಾಡಬೇಕಲ್ವಾ, ಪಿಂಡೆಗೆ ಆಕಾರ ಅಂತ ಏನಿಲ್ಲ, ಶೇಪ್ ಅಂತ ಒಟ್ರಾಸಿ ಈ ಥರ ಮಾಡಿದರೆ ಆಯಿತು. ಬೇಗ ಬೆಂದರೆ ಸೇಮೆ ಮಾಡೋದಲ್ವ. ಸೊ ಹಾಗೆ ಹೋಲ್ ಮಾಡಿ ನಾವು ಹಾಕಿದರೆ ನಮಗೆ ಅದು ಬೇಗ ಬೇಯುತ್ತೆ, ಅಷ್ಟೇ ಇರೋದು, ಬೇರೆ ಏನು ಡಿಫ್ರೆಂಟ್ ಇಲ್ಲ. ಹಾಗೆ ನಾನು ಮೆಹಂದಿ ಅಷ್ಟರಲ್ಲಿ ತೋರಿಸ್ತಾ ಇದ್ದೆ ನಿಮಗೆ, ಇಷ್ಟು ಕಲರ್ ಬಂತು. ಸೊ ಮತ್ತು ಪಿಂಡೆ ಎಲ್ಲ ರೆಡಿ ಆದಮೇಲೆ ನಾನು ಸ್ಟೀಮ್ ಮಾಡಲಿಕ್ಕೆ ಇಟ್ಟಿದ್ದೇನೆ, ಬೇಯಲಿಕ್ಕೆ. ಬೇಯಿಸಿ ನಾನು ಮಾಡ್ತಾ ಇರೋದು. ಆ್ಯಕ್ಚುಲಿ ನಂದು ಸೇಮೆ ಮಷಿನ್ ನೋಡಿ ಅದು ತುಂಬ ಹಾಳಾಗಿದೆ, ಗೊತ್ತೇ ಆಗಲಿಲ್ಲ, ಪೈಂಟೆಲ್ಲ ಹೋಗಿದೆ. ಆದರೂ ಚಂದ ವಾಶ್ ಮಾಡಿ ಮಾಡೋಣ. ತುಂಬ ಟೈಟ್ ಕೂಡ ಆಗಿದೆ, ಆಯಿಲ್ ಹಾಕಿದರೂ ಕೂಡ ಅದು ಕರೆಕ್ಟ್ ಆಗ್ತಾ ಇರಲಿಲ್ಲ. ನನ್ನ ಮಗ ಇಲ್ಲಿ ತಿರುಗಿಸ್ತಾ ಇದ್ದಾನೆ. ನನಗೆ ಸೇಮೆ ತುಂಬ ಇಷ್ಟ, ಮಾಡಲಿಕ್ಕೆ ಕಷ್ಟ ನನಗೆ ಸೇಮೆ ಮಾಡೋದೇ ಇಲ್ಲ ನಾನು ಆ್ಯಕ್ಚುಲಿ, ಇದರಲ್ಲಿ ಮಾಡಲಿಕ್ಕೇ ಕಷ್ಟ ಆಗ್ತದೆ. ಇವಾಗ ಒಂದು ಮಷಿನ್ ಬಂದಿದೆ ಅಲ್ವಾ, ಚಾರ್ಜ್ ಮಾಡಿ ಅದು ತೆಗಿಬೇಕಂತ ಇದ್ದೇನೆ. ಸೊ ನೋಡಿ ಹೇಗಿದೆ ಅಂತ ಸೇಮೆ ತುಂಬಾ ಚೆನ್ನಾಗಿ ಆಗಿದೆ ಅಲ್ವಾ, ಉದುರು ಉದುರಾಗಿ, ಅಂಟಂಟಾಗಲ್ಲ ಬಾಯ್ಲ್ಡ್ ರೈಸಲ್ಲಿ ಮಾಡಿದರೆ. ನಾವು ಮತ್ತು ಪತ್ತಿರು ಮಾಡ್ತೀವಲ್ವ, ಅದರಲ್ಲಿ ಕೂಡ ಮಾಡಿದರೆ ಬೇಗ ಆಗ್ತದೆ. ಇದರಲ್ಲಿ ಸ್ವಲ್ಪ ಏನಂದರೆ ಗ್ರೈಂಡ್ ಮಾಡಬೇಕು, ಬಿಸಿ ಮಾಡಬೇಕು, ಈ ಥರ ಇರುತ್ತೆ. ಸೊ ಹಾಗೆ ನಮ್ಮದು ಸೇಮೆ ಎಲ್ಲ ರೆಡಿ ಆಯಿತು. ಆದ ನಂತರ ನಾನು ಮಸಾಲ ಹಾಕಿದ್ದೆ. ಇದು ಗ್ರೈಂಡರ್ಗೆ ಹಾಕಿನೇ ಮಸಾಲ ಮಾಡಿದ್ದು ನಾನು. ಅದನ್ನು ಕುದಿಲಿಕ್ಕೆ ಬಿಟ್ಟಿದ್ದೇನೆ. ನಾನು ಇದ್ರದ್ದು ರೆಸಿಪಿ ಹಾಕಲಿಲ್ಲ, ಪ್ರಾನ್ಸಿದ್ದು ಕರಿ. ಆ್ಯಕ್ಚುಲಿ ನಾನು ಎಲ್ಲ ಮೀನಿದ್ದು ಸಾರು ಒಂದೇ ಥರ ಮಾಡೋದು, ಡಿಫ್ರೆಂಟಾಗಿ ಏನು ಮಾಡಲ್ಲ. ನನಗೆ ಈ ಥರನೇ ಇಷ್ಟ. ಸೇಮ್ ಫಿಶಿದ್ದು ಯಾವಾಗೂ ಸೇಮ್ ಇರಬೇಕು. ಫ್ರೈ ಆ ಥರ ಇದ್ದರೆ ಬೇಕಿದ್ರೆ ಡಿಫ್ರೆಂಟಾಗಿ ಮಾಡ್ತೀವಿ. ಸೊ ಅದು ಕುದಿ ಬಂದಮೇಲೆ ನಾನು ಅದಕ್ಕೆ ಪ್ರಾನ್ಸನ್ನು ಹಾಕ್ತಾ ಇದ್ದೇನೆ. ಸೊ ಟೇಸ್ಟಿಯಾಗಿರುವ ನನ್ನ ಸಿಗಡಿ ಕರಿ ಕೂಡ ಇಲ್ಲಿ ರೆಡಿ ಆಯಿತು. ತುಂಬಾ ಸೇಮೆ ಜೊತೆ ತುಂಬ ಒಂದು ಒಳ್ಳೆ ಕಾಂಬಿನೇಷನ್ ಇದು. ತುಂಬಾ ಚೆನ್ನಾಗಿ ಕೂಡ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ ಸೇಮೆ ಮತ್ತು ಫಿಶ್ ಕರಿಯನ್ನು, ಪ್ರಾನ್ಸ್ ಕರಿಯನ್ನು. ಸೊ ಹಾಗೆ ನಾವಿಲ್ಲಿ ಮೊದಲಿಗೆಲ್ಲ ಸೇಮೆ ಸೇಮೆ ಅಂತ ಹೇಳ್ತಾ ಇದ್ವಿ. ಇದನ್ನು ನಾವು ಸೇಮೆನೇ ಹೇಳೋದು. ಕೇರಳದಲ್ಲಿ ಆ್ಯಕ್ಚುಲಿ ಇಡಿಯಪ್ಪ ಹೇಳ್ತಾರೆ, ಕನ್ನಡದಲ್ಲಿ ಒತ್ತು ಶಾವಿಗೆ ಏನೋ ಮೋಸ್ಟ್ಲಿ ಗೊತ್ತಿಲ್ಲ, ಇರ್ಬೋದೇನೋ ಹಾಗೇನೆ. ಒತ್ತು ಶಾವಿಗೆ ಹೇಳಲಿಕ್ಕೂ ಕೂಡ ಗೊತ್ತಿರಲಿಲ್ಲ. ಆ್ಯಕ್ಚುಲಿ ನಾನು ಮತ್ತು ನನ್ನ ಸಿಸ್ಟರು ಬಿಗ್ ಬಾಸ್ ಸೀಸನ್ 7 ನೋಡುವಾಗ ಶೈನ್ ಶೆಟ್ಟಿ ಅವ್ರದ್ದಿತ್ತಲ್ವ, ಅವಾಗ ಆ್ಯಕ್ಚುಲಿ ಕುರಿ ಪ್ರತಾಪ್ ಅವರಿಗೆ ಇದೊಂದು ಸ್ಟೋರಿ ನಗಡ್ಲಿಕ್ಕೂ ಕೂಡ ಬರುತ್ತೆ. ಅಂದರೆ ಸುದೀಪ್ ಸರ್ ಏನು ಮಾಡ್ತಾರೆ, ಇವರಿಗೆ ಕುರಿ ಪ್ರತಾಪ್ ಅವರಿಗೆ ಆ್ಯಕ್ಚುಲಿ ಕುಕ್ಕಿಂಗ್ ಮಾಡಲಿಕ್ಕೆ ಹೇಳ್ತಾರೆ. ಆವಾಗ ಒತ್ತು ಶಾವಿಗೆ ಒಬ್ಬಟ್ಟು ಮಾಡಲಿಕ್ಕೆ ಹೇಳಿದರು. ಅವರಿಗೇನೋ ಅಲ್ಲ ಬೇರೆಯವರಿಗೆ ಗೊತ್ತಿಲ್ಲ, ಮೋಸ್ಟ್ಲಿ ಅವರು ಹೇಳಿದರು ಆ ಸೀಸನಲ್ಲಿ. ಸೊ ಅವಾಗ ಒಂಥರ ಟೆನ್ಷನ್, ಒತ್ತು ಶಾವಿಗೆ ಅಂದರೆ ಏನು ಅಂತ. ನಾನು ಮತ್ತು ಸಿಸ್ಟ್ರ್ ಇವಾಗಲೂ ನಗು ಬರ್ತದೆ ಅದನ್ನು. ಮತ್ತು ಗೂಗಲಲ್ಲೆಲ್ಲ ಸರ್ಚ್ ಮಾಡುವಾಗ ಅದರ ಫೋಟೋ ಬರುತ್ತೆ ಅಲ್ವಾ, ಆವಾಗ ನಾನು ಇದು ಇದಕ್ಕೆ ಹೇಳುದಾ, ನಾನು ಮತ್ತು ಸಿಸ್ಟರ್ ಸೇಮೆಗೆ ಹೇಳುದಾ ಒತ್ತು ಶಾವಿಗೆ ಅಂತ ಗೊತ್ತೇ ಇರಲಿಲ್ಲ. ಇದೆಷ್ಟು ಈಸಿ, ನಾವೇ ಮಾಡ್ತಿದ್ವಿ ಅಲ್ವಾ ಬಿಗ್ ಬಾಸಿಗೆ ಹೋಗಿ ಅಂತ ಹೇಳ್ತಾ ಇದ್ವಿ. ಇದೊಂದು ಸ್ಟೋರಿ. ಹಾಗೆ ನಿನ್ನೆ ನೈಟ್ ಸಂಡೇ ಅಲ್ವಾ, ಸಂಡೇ ದಿವಸ ಮಕ್ಕಳೆಲ್ಲ ರಪಿಚಾಸ್, ಇವಾಗ ಅವ್ರದ್ದು ಟ್ರೆಂಡಲ್ಲಿ ಓಡ್ತಾ ಇದೆ ರಫೀಚ್ಚಾಸ್ ಚುರುಮುರಿ. ಸೊ ಅಲ್ಲಿಗೆ ಕೂಡ ವಿಸಿಟ್ ಮಾಡಿದ್ದೆ, ತಿಂದು ನೋಡೋಣ ಅಂತ. ಎಲ್ಲರೂ ಹೇಳಿದರು ಚೆನ್ನಾಗಿ ಆಗಲ್ಲ, ಅವಿಲ್ ಮಿಲ್ಕ್ ಚೆನ್ನಾಗಿರುತ್ತೆ, ಬಟ್ ಇದು ಏನು ಚುರುಮುರಿ ಚೆನ್ನಾಗಿರಲ್ಲ ಅಂತ. ಸೊ ಅದಕ್ಕೆ ನಾವೇನು ಮಾಡಿದ್ವಿ, ತಾಯಿಯನ್ನು ಕೂಡ ಕರ್ಕೊಂಡು ಹೋಗಿದ್ದೀವಿ, ನಾನು ಮತ್ತು ನನ್ನ ಮಕ್ಕಳು. 3 ಪ್ಲೇಟ್ ತಗೊಂಡು ತರಿಸಿದ್ವಿ. ಸೂಪು ಬೇಡ ನಮಗೆ, ಸೂಪ್ ಅದಕ್ಕೆ ಹಾಕಬೇಡಿ ಅಂತ ಹೇಳಿದ್ವಿ. ಆದರೂ ಒಂದು ಬೌಲಲ್ಲಿ ಸೂಪ್ ಕೊಟ್ಟಿದ್ದರು. ಸೂಪ್ ಕೂಡ ಚೆನ್ನಾಗಿತ್ತು. ಹಾಗೆಯೇ ಅವಿಲ್ ಮಿಲ್ಕ್ ಅಂತೂ ಸಖತ್ತಾಗಿತ್ತು. ಚುರುಮುರಿ ಕೂಡ ತುಂಬಾ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಸೊ ಅವರ ಶಾಪಿಗೆ ಯಾರು ಹೋಗಲಿಲ್ಲ, ನೀವು ಕೂಡ ಹೋಗಿ ಟ್ರೈ ಮಾಡಿ. ನಿಮ್ಮ ಹತ್ತಿರದಲ್ಲಿರುವಲ್ಲಿ ಹೋಗಿ ತಿಂದು ನೋಡಿ, ತುಂಬಾ ಚೆನ್ನಾಗಿದೆ. ಹಾಗೆ ಇವತ್ತಿನ ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸೊ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಕೂಡ ಮರಿಬೇಡಿ. ಹತ್ತಿರದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರುತ್ತೆ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye, take care, thank you for watching.